Hi friends, welcome back to my channel. So ಇವತ್ತಿನ ವಿಡಿಯೋ ಬಂದು ನನ್ನ ಮಾರ್ನಿಂಗ್ ರುಟೀನ್ ಜೊತೆಗೆ ಕೆಲವೊಂದು ವಿಷಯಗಳು. ಆ್ಯಂಡ್ ನೆಕ್ಸ್ಟು ಈ ವಿಡಿಯೋದಲ್ಲಿ ಬಂದು ನಮ್ಮ ಮನೆಗೆ ಏನೇ ಒಂದು ಹೊಸ ವಸ್ತುವನ್ನು ತೊಗೊಂಡು ಬಂದ್ವಿ ಅಂದರೆ ಅಪ್ಪ ಕೈಯಲ್ಲಿ ಮಾಡಿಸ್ಕೊಂಡು ಅದೇನು. ಆ್ಯಂಡ್ ನೆಕ್ಸ್ಟ್ ಬಂದು ಕೆಲವೊಂದು ಯಾಕೆ ನಡುವೆ ವ್ಲಾಗ್ ಸರಿಯಾಗಿ ಹಾಕೋಕ್ಕಾಗ್ತಾಯಿಲ್ಲ, ಮಾಡೋಕ್ಕೆ ವ್ಲಾಗ್ ಮಾಡೋಕ್ಕೆ ಹೋದ್ರೇ ಎಲ್ಲೋ ಒಂದು ಕಡೆ ಬೇಜಾರಾಗುತ್ತೆ. ಸೊ 2021ರಲ್ಲಿ ಸ್ಟಾರ್ಟ್ ಮಾಡಿದ್ದು ಚಾನಲ್. ಸೊ ಈಗ 24 ಆಯಿತು, 2 ಇಯರ್ಸ್ ಕಂಪ್ಲೀಟ್ ಆಗಿದೆ. ಜಾನ್ವರಿ ಸಂಕ್ರಾಂತಿ ದಿವಸನೇ ನಾನು ಚಾನಲ್ ಓಪನ್ ಮಾಡಿದ್ದು. ಸೊ ಅಲ್ಲಿಂದ ಇಲ್ಲಿವರೆಗೂ ಒಂದು ಒಳ್ಳೆ ಯೂಸ್ಫುಲ್ ಕಂಟೆಂಟ್ಸ್ ಕೊಡ್ತಾನೆ ಬರ್ತಾಯಿದ್ದೀನಿ. ಯಾಕೋ ಗೊತ್ತಿಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಮಾಡೋಕ್ಕಾಗ್ತಿಲ್ವೇನೋ ವ್ಯೂವರ್ಸ್ನ ಅನಿಸುತ್ತೆ ಒಂದೊಂದ್ಸಲಿ ಆ ಥರ ಕಮೆಂಟ್ಸನ್ನು ಓದೋವಾಗ. ಸೊ ನನ್ನ ಚಾನಲ್ ನೋಡಿ ತುಂಬ ಜನ ಮನಿ ಸೇವಿಂಗ್ ಟಿಪ್ ಆಗಿರಬಹುದು, ಇಲ್ಲ ಅಂತಂದರೆ ಪ್ರೆಗ್ನೆನ್ಸಿ ಚಾನಲ್ ನೋಡಿಬಿಟ್ಟು ತುಂಬ ಜನರಿಗೆ ಒಂದು ಒಳ್ಳೆ ಹೆಲ್ತ್ ಟೇಕ್ ಕೇರ್ ಆಗಿರ್ಬೋದು. ಬಾಣಂತನ ಚಾನಲ್ ನೋಡಿ ಒಬ್ಬೊಬ್ಬರೇ ಇರುವಂತಹ ಬಾಣಂತಿಯರಿಗೆ ಯಾರೂ ಹೇಳೋರಿರಲ್ಲ ಅಲ್ವಾ? ಈಗ ಒಂದು ಫ್ರೀ ಅಡ್ವೈಸ್ ಎಲ್ಲೂ ಸಿಗಲ್ಲ ಸಾಮಾನ್ಯವಾಗಿ. ಈಗ ನೀವೊಂದು ಯೂಟ್ಯೂಬಲ್ಲಿ ಒಂದು ವಿಡಿಯೋ ನೋಡ್ತೀರ ಅಂದರೆ ಖಂಡಿತವಾಗ್ಲೂ ನೀವೇನು ಪೇ ಮಾಡಲ್ಲ, ಜಸ್ಟ್ ನಿಮಗೆ ನೆಟ್ ಇರುತ್ತೆ, ನೋಡೋದಕ್ಕೆ ಟೈಮ್ ಇರುತ್ತೆ, ಇಂಟ್ರೆಸ್ಟ್ ಇರುತ್ತೆ ಅಂದರೆ ನೀವು ನೋಡ್ತೀರ, ಕರೆಕ್ಟಾ? ಅದೊಂದು ರೀತಿ ಫ್ರೀನೇ. ನಮಗೆ ಯೂಟ್ಯೂಬ್ ಬಂದು ಸಂಪಾದನೆ ಅನ್ನೋದು, ನಾವು ಒಂದೊಳ್ಳೆ ವಿಡಿಯೋ ಹಾಕುವಾಗ ನಮಗೊಂದೇ ಒಳ್ಳೆ ವ್ಯೂಸ್ ಬಂದರೆ, ಒಂದೊಳ್ಳೆ ಆ್ಯಡ್ಸ್ ಬಂದರೆ ಸಾಕಷ್ಟು ದುಡ್ಡು ಬರುತ್ತೆ. ದುಡ್ಡು ಬರಲ್ಲ ಅಂತ ನಾನು ಯಾವತ್ತೂ ಯಾವ ವಿಡಿಯೋದಲ್ಲೂ ಹೇಳಿಲ್ಲ, ಕರೆಕ್ಟಾ? ಸೊ ವಿಡಿಯೋಸ್ ಹಾಕುವಾಗ ಕೆಲವೊಂದು ಕಮೆಂಟ್ಸ್ ಬಂದು ತುಂಬಾ ಹರ್ಟ್ ಮಾಡುತ್ತೆ ನನ್ನ ಅಂತಲ್ಲ, ಎಲ್ಲ ಯೂಟ್ಯೂಬರ್ಸನ್ನು ಕೂಡ ಹರ್ಟ್ ಮಾಡ್ತವೆ. ಬಟ್ ಇಷ್ಟು ವರ್ಷದಿಂದ ಒಂದು ಒಳ್ಳೊಳ್ಳೆ ವಿಡಿಯೋಸ್ ಹಾಕಿ ಎಷ್ಟೋ ಜನರಿಗೆ ಹೆಲ್ಪ್ ಆಗಿದೆ. ಎಷ್ಟೋ ಜನ ಬಂದು ನನಗೆ ಕಮೆಂಟ್ ಮಾಡಿದ್ದೀರಾ, ನಾನು ಮನಿ ಸೇವ್ ಮಾಡಿದೆ, ಓಲೆ ತೊಗೊಂಡೆ, ಮಾಂಗಲ್ಯ ಸರ ಇರಲಿಲ್ಲ ತೊಗೊಂಡೆ, ಎಷ್ಟೋ ದುಡ್ಡನ್ನು ಅನಾವಶ್ಯಕವಾಗಿ ಖರ್ಚು ಮಾಡ್ತಿದ್ದೆ ಅಕ್ಕ, ನಿಮ್ಮ ವಿಡಿಯೋ ನೋಡಿದ್ಮೇಲಂತೂ ನನಗೆ ತುಂಬಾ ಯೂಸ್ಫುಲ್ ಆಯಿತು, ನಮ್ಮ ಫ್ಯಾಮಿಲಿಯಲ್ಲಿ ಒಬ್ಬರಾಗ್ಬಿಟ್ಟಿದ್ದೀರ ನೀವು, ಅಮ್ಮ ಹೇಳುವಂತಹ ಬುದ್ಧಿಯನ್ನು ನೀವು ಹೇಳ್ತೀರಾ, ಸೊ ನಿಮ್ಮಿಂದ ನಾನು ಒಂದು ಮಂಗಳಸೂತ್ರ ತೊಗೊಂಡೆ, ಹಸ್ಬೆಂಡ್ಗೆ ದುಡ್ಡನ್ನು ಇಂಟ್ರೆಸ್ಟ್ಗೆ ಕೊಟ್ಟಿದ್ದೀನಿ, ಒಂದು ಬಿಸ್ನೆಸ್ ಶುರು ಮಾಡಿದ್ದೀನಿ, ಈ ರೀತಿ ಸುಮಾರು ಕಮೆಂಟ್ಸು ಅವೆಲ್ಲ ಓದುವಾಗ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ಆ್ಯಂಡ್ ನೆಕ್ಸ್ಟ್ ಬಂದು ಮಕ್ಳ ಕೇರ್ ಆಗ್ಬೋದು, ಇಲ್ಲ ಪ್ರೆಗ್ನೆನ್ಸಿ ಕೇರ್ ಆಗ್ಬೋದು. ಬಾಣಂತನದಲ್ಲಂತೂ ಹೇಳೋರು ಕೇಳೋರೇ ಇಲ್ಲ ಅನ್ನೋರಿಗೆ ನನ್ನ ವೀಡಿಯೋಸ್ ಅಂತೂ ಒಂದು ತಾಯಿ ಥರ ಆಧರಿಸುತ್ತೆ. ನಿಮ್ಗೆ ಅದು ಅರ್ಥನೇ ಆಗ್ತಿಲ್ವೇನೋ ಬ್ಯಾಡ್ ಕಮೆಂಟ್ಸ್ ಹಾಕೋರಿಗೆ. ಖಂಡಿತವಾಗ್ಲೂ ನನಗೆ ಏನಂತ ಬಂದಿದೆ ಕಮೆಂಟ್ಸ್ ಅಂತಂದರೆ, ಏನಕ್ಕೆ ವೀಡಿಯೋಸ್ ಹಾಕ್ತೀರಾ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತೀರಾ ನಮಗೆ ಅಂತೆಲ್ಲನೂ ಕಮೆಂಟ್ ಬಂದಿತ್ತು. ಮತ್ತು ವೀಡಿಯೋಸ್ ಎಲ್ಲ ವೇಸ್ಟು, ಬೋರ್ ಅಂತ ಹಾಕೋದು, ಹೊಸ ಹೊಸ ಕಮೆಂಟ್ಗಳು ಮೊನ್ನೆ ಓದಿದಾಗ, ಈ ನಡುವೆ ಕಮೆಂಟ್ಸ್ ಸೆಕ್ಷನ್ಗೆ ಹೋಗಿರಲಿಲ್ಲ ನಾನು, ಒಂದು ಸ್ವಲ್ಪ ಬ್ಯುಸಿ ಇದ್ದೆ ಅಂತ. ಸೊ ಅಮ್ಮ ತಾಯಿ ಯೂಸ್ಫುಲ್ ವೀಡಿಯೋಸ್ ಹಾಕು, ಯಾಕೆ ಈ ಥರ ಎಲ್ಲ ವೀಡಿಯೋಸ್ ಹಾಕ್ತೀಯಾ ಅನ್ನೋ ಥರ. ಸೊ ತುಂಬ ಬೇಜಾರಾಗುತ್ತೆ. ಮತ್ತು ಮನಿ ಸೇವಿಂಗ್ ಟಿಪ್ಸ್ ಹಾಕಿದಾಗ್ಲಂತೂ ಕೆಲವೊಂದು ವಿಷಯಗಳು, ಮನಿ ಸೇವ್ ಮಾಡೋದು ಎಲ್ಲರಿಗೂ ಗೊತ್ತಿರುತ್ತೆ, ನೀನೇನು ಹೇಳೋದು, ನೀನು ಹೇಳಿನೇ ಎಲ್ಲರೂ ಮನಿ ಸೇವಿಂಗ್ ಮಾಡ್ತಾರಾ? ಫಸ್ಟು ನಿಂದು ನೋಡು, ಇರೋದಕ್ಕೆ ಮನೆ ಇಲ್ಲ ನಿನಗೆ, ನಮಗೆ ಹೇಳ್ತೀಯಾ ಅನ್ನೋ ಥರ. ಸೊ ನಾನು ಇರೋದಕ್ಕೆ ಮನೆ ಇಲ್ಲ ಅಂತ ಕಮೆಂಟ್ ಮಾಡಿದ್ದಾರೆ. ಸೊ ನಾನು ಮನೇಲಿಲ್ಲದೆ ಎಲ್ಲಿ ಬೀದಿಯಲ್ಲಿದ್ದೀನ? ಅವ್ರ ಕಣ್ಣಿಗೆ ನಮ್ಮ ಮನೆ ಯಾವ ಥರ ಕಾಣಿಸ್ತಿದೆ ನನಗೆ ಅರ್ಥ ಆಗ್ತಿಲ್ಲ. ಓಕೆ, ಅವ್ರ ಮೈಂಡ್ಸೆಟ್ ಅಷ್ಟೇ ಅನಿಸುತ್ತೆ. ತಲೆಯಲ್ಲಿ ಒಂದು ಗುಬ್ಬಚ್ಚಿಗಿರೋ ಅಷ್ಟು ಬ್ರೈನ್ ಇತ್ತು ಅಂದರೆ ಖಂಡಿತವಾಗ್ಲೂ ಇಷ್ಟು ಮಾತುಗಳನ್ನು ಅವ್ರು ಆಡಲ್ಲ. ಅಲ್ಲ, ನಾನು ಹೇಳೋದು ಮನುಷ್ಯರಿಗಿರೋ ಅಷ್ಟು ಬ್ರೈನ್ ಬೇಡ, ಒಂದು ಗುಬ್ಬಚ್ಚಿಗಿರೋ ಅಷ್ಟು ಬ್ರೈನು, ಅದರಲ್ಲಿ ಒಂದಷ್ಟು ಬುದ್ಧಿ ಇದ್ದರೆ ಖಂಡಿತವಾಗ್ಲೂ ಬ್ಯಾಡ್ ಕಮೆಂಟ್ ಅನ್ನೋದು ಹಾಕಲ್ಲ. ಇರಲಿ, ಪರವಾಗಿಲ್ಲ. ಅವ್ರಿಗೊಂದು ದೊಡ್ಡ ಮನೆ ಇದೆಯೇನೋ, ದೊಡ್ಡ ಬಂಗ್ಲೆ ಇದೆಯೇನೋ, ಅವರು ಒಂದು ವೆಲ್ ಸೆಟಲ್ಡ್ ಫ್ಯಾಮಿಲಿನೇನೋ, ಸೊ ಅದಕ್ಕೆ ನನಗೆ ಚೀಪಾಗಿ ಮಾತಾಡ್ತಿದ್ದಾರೇನೋ. ಓಕೆ, ನಾನು ಹೇಳೋದು ಇದೊಂದೇ, ಯೂಸ್ಫುಲ್ ಕಂಟೆಂಟ್ ಅಲ್ಲ ಅಂದರೆ ಖಂಡಿತವಾಗ್ಲೂ ನೋಡಬೇಡಿ, ನೋಡೋಕ್ಕೆ ಹೋಗಬೇಡಿ, ಚಾನಲ್ ಒಳಗೆ ಬರೋಕ್ಕೆ ಹೋಗಬೇಡಿ. ಯೂಸ್ಫುಲ್ ಕಂಟೆಂಟ್ ಅನಿಸಿದ್ರೆ ಅದರಿಂದ ಏನೋ ಒಂದು ತಿಳ್ಕೊಂಡು, ವಿಡಿಯೋ ಎಂಡ್ ಆಗೋವಾಗ ಏನೋ ಒಂದು ತಿಳ್ಕೊಂಡು ನೀವು ಬೇರೆ ವಿಡಿಯೋಗೋ ಬೇರೆ ಕೆಲಸದ ಕಡೆಗೋ ಹೋಗ್ತೀರಾ, ಇಲ್ಲ ಆ ವಿಡಿಯೋ ನೋಡಿಬಿಟ್ಟು ಆ ವಿಡಿಯೋದಲ್ಲಿರೋದನ್ನ ಯೂಸ್ ಮಾಡ್ಕೊಳ್ಳೋದಕ್ಕೆ ಮನ್ಸು ಮಾಡ್ತೀರಾ ಅಂದರೆ ನನಗಷ್ಟೇ ಸಾಕು. ಅಂಥವ್ರು ಬೇಕಾದರೆ ವಿಡಿಯೋ ನೋಡಿ. ಯೂಸ್ಫುಲ್ ಅಲ್ಲ, ಎಂಟರ್ಟೈನ್ಮೆಂಟ್ ಏನೂ ಇಲ್ಲ ಇವ್ರ ವಿಡಿಯೋದಲ್ಲಿ ಅಂದರೆ ಖಂಡಿತವಾಗ್ಲೂ ಬೇಡ, ಓಕೆನಾ? ಸೊ ನಾನು ಇದೊಂದು ಹೇಳ್ತೀನಿ, ನಾನು ಬೇರೆ ಏನು ಹೇಳೋಕ್ಕೆ ಬರ್ತಿಲ್ಲ. ಸೊ ಈ ಅವಾರ್ಡ್ ಬಂದು ನನಗೆ ಅನಿತಾ ಹೆಲ್ತ್ ಟಿಪ್ಸ್ ಚಾನಲ್ಗೆ ಬಂದಿದ್ದು. ಸೊ ಆ ಅವಾರ್ಡ್ ಬಂದು ಹತ್ತತ್ರ 2 ವರ್ಷ ಆಯಿತು. ನಾನು ಹೇಳಿದ್ನಲ್ವ, ಒಂದು ಹೊಸ ವಸ್ತು ತಂದಿದ್ದೀನಿ ಮನೆಗೆ ಅಂತ. ಸೊ ಈ ಟಿಪಾಯನೇ ಇದು ತಂದು, ಇದು ಫೆಬ್ರವರಿ ಸ್ಟಾರ್ಟಿಂಗಲ್ಲಿ ತಂದೆ. ಇದು ಬಂದು ಮೊನ್ನೆ ಭಾನುವಾರ ಅಪ್ಪ ಮಾಡಿಕೊಟ್ರು. ಸೊ ಇದನ್ನು ಭಾನುವಾರ ಮನೆಗೆ ತಂದಿದ್ದು. ಸೊ ಇದ್ರ ಬಗ್ಗೆ ಬ್ರೀಫಾಗಿ ಇನ್ಫಾರ್ಮೇಷನ್ ಕೊಡ್ತೀನಿ ನಾನು. ಅದು ಮಾಡಿದಾಗ್ಲಿಂದ ವಿಡಿಯೋ ತೆಗ್ದಿರೋದಿದೆ, ಹೇಳ್ತೀನಿ. ಸೊ ಟವಾಲ್ ಒಂದು 2 ಟವಾಲ್ ಬಂದು ತೊಗೊಂಡು ಬಂದೆ, ಒಂದು ಒಳ್ಳೆ ಬ್ರ್ಯಾಂಡೆಡು. ಇದು ನೋಡಿ ತೊಗೊಂಡು ಬಂದು 1 ವರ್ಷ ಆಯಿತು, ಆಗಲೇ ದಾರ ಎಲ್ಲ ಕಿತ್ತೋಗಿದೆ, ನೀರು ಕೂಡ ಸರಿಯಾಗಿ ಅಬ್ಸಾರ್ಬ್ ಆಗಲ್ಲ. ಹಾಗಾಗಿ ಇದನ್ನು ತಂದೆ. ಇದು ಏನಂತಂದರೆ GSM ಜಾಸ್ತಿ ಇರಬೇಕು, 500 GSM above ಇರಬೇಕು ಅಂತ ಹೇಳ್ತಾರೆ. ನಾವು ಒಂದು ಒಳ್ಳೆ ಟವಾಲ್ ತಗೋಬೇಕು ಅಂತಂದರೆ GSM ನೋಡಿ ತಗೋಬೇಕು ಅಂತ ಹೇಳ್ತಾರೆ. ಸೊ ನೀವು ಆನ್ಲೈನಲ್ಲಿ ಪರ್ಚೇಸ್ ಮಾಡೋವಾಗಲೂ ಅಷ್ಟೇ 650 GSMವರೆಗೂ ಟವಾಲ್ಸ್ ಇದ್ದಾವೆ, ನೋಡಿ ತೊಗೊಳ್ಳಿ. ಇದು ಆನ್ಲೈನಲ್ಲಿ ತೊಗೊಂಡಿದ್ದಲ್ಲ, ಶಾಪಲ್ಲಿ ತೊಗೊಂಡಿದ್ದೇನೆ, ನಮ್ಮೂರ ಅಂಗಡಿಯಲ್ಲೇ. ಸೊ ತುಂಬ ಚೆನ್ನಾಗಿತ್ತು. ಸೊ ಅದಕ್ಕೇ ಈಚ್ ಬಂದು 400 ರೂಪಾಯಿ, ಒಂದೊಂದು 400 ರೂಪಾಯಿ. ಇದು ಸೂಪರಾಗಿದೆ ಟವಲು. ಸೊ ಅದ್ರ ಬಗ್ಗೆ ಹೇಳಬೇಕು ಅಂತ ಅನಿಸ್ತು, ಹೇಳಿದೆ. ಇದು ನಮ್ಮಪ್ಪ ಮಾಡ್ದಾಗಿಂದ ತೆಗೆದಂತಹ ವಿಡಿಯೋ. ಪ್ಯೂರ್ ಟೀ ಕುಡ್ಡಿದು, ಅಂದರೆ ತೇಗ ಅಂತ ಹೇಳ್ತಾರಲ್ಲ ಆ ಮರ. ಮರದಲ್ಲೇ ತುಂಬ ಅಂದರೆ ವುಡ್ ವರ್ಕ್ಸಲ್ಲಿ ಬಾಗಿಲು ಮನೆ, ಮುಂಬಾಗಿಲು ಇರುತ್ತಲ್ಲ ಆ ಮನೆ, ಮನೆಗಳಲ್ಲಿ ಮುಂಬಾಗಿಲು ಮತ್ತು ವಾಸ್ಕಲ್ ಅಂತ ಹೇಳ್ತಾರಲ್ಲ, ವಸ್ಲು ಅದು. ನೆಕ್ಸ್ಟು ದೇವರ ಮನೆಗೆ ಬಾಗಿಲು, ಅದನ್ನು ಈ ಮರದಲ್ಲೇ ಮಾಡೋದು. ಆಲ್ಮೋಸ್ಟ್ ಮಾಡಿಸ್ತಾರೆ ತೇಗ ಮರದಲ್ಲೇ, ಬರ್ಮಾ ಟೀ ಕುಡ್ ಅಂತಾರೆ, ಟೀ ಕುಡ್ಡಲ್ಲೇ ಮಾಡಿಸೋದು. ಸೊ ನಾನು ಈ ಮರ ಬಂದು ಮನೇಲಿ ಇತ್ತು, ಒಂದು ತುಂಡಷ್ಟು ಮನೇಲಿ ಇಟ್ಕೊಂಡಿದ್ರು ಅಪ್ಪ. ಸೊ ಅದನ್ನು ಎಲ್ಲ ನೀಟಾಗಿ ಕಟ್ ಮಾಡಿಸಿ ಅದನ್ನೆಲ್ಲ ಯಾವ ಥರ ಕಾಲ್ಗಳು ಬೇಕೋ ಅದನ್ನೆಲ್ಲನೂ ಮಾಡಿಸಿದ್ದಾರೆ. ಇದು ನನಗೆ ಮಾಡಿಸುವಂಥ ಮಾಡ್ಕೊಳ್ಬೇಕು ಅನ್ನೋ ಐಡಿಯಾ ಇರಲಿಲ್ಲ. ಬಟ್ ಮನೇಲಿ ಇನ್ನೊಂದಿದೆ ಅಲ್ಲ, ಹೊಸದು ತೊಗೊಂಡೋಗಿದ್ದೀನಿ ಸಾಕು ಅಂತಿದ್ದೆ. ಬಟ್ ಈ ಸ್ಟ್ರಕ್ಚರ್ ನೋಡಿ, ಈ ಕಾಲ್ಗಳ ಡಿಸೈನ್ ಆಗ್ಬೋದು, ಅದರಲ್ಲಿ ದೀಪ ದೀಪ ಥರ ಡಿಸೈನ್ ಆಗ್ಬೋದು, ನನಗೆ ತುಂಬ ಇಷ್ಟ ಆಯಿತು. ಸೊ ನಾನೇನು ಮಾಡಿದೆ, ಅಪ್ಪ ಇದು ನನಗೆ ಕೊಟ್ಬಿಡು, ನನಗೆ ಇನ್ನೊಂದು ಟೀಪಾಯ್ ಬೇಕು, ನಾನು ಹೇಗಾದರೂ ಅಡ್ಜಸ್ಟ್ ಮಾಡಿ ಇಟ್ಕೋತೀನಿ ಅಂತ ಹೇಳಿ ಅಂದೆ. ಯಾಕಂದರೆ ಈ ಮರ ಶ್ರೇಷ್ಠತೆ ಜಾಸ್ತಿ, ಯಾಕಂದರೆ ಈ ಮರ ಜಾಸ್ತಿ ಗಟ್ಟಿ ಇಲ್ಲ ಅಂದರೂ ಕೂಡ ಲೈಫ್ ಬರುತ್ತೆ. 120 ವರ್ಷ ಅಲ್ಲ, 200 ವರ್ಷ ಆದ್ರೂ ಈ ಮರಕ್ಕೆ ಏನೂ ಆಗದೇ ಇಲ್ಲ. ನೀವು ದೊಡ್ಡ ದೊಡ್ಡ ಅರಮನೆಗಳಲ್ಲಿ ಮತ್ತು ದೇವಸ್ಥಾನಗಳಲ್ಲಿ ನೋಡುವಾಗ ಈ ಮರವನ್ನೇ ಬಳಸಿರ್ತಾರೆ. ನೀವು ಅದರ ವರ್ಕ್ ನೋಡ್ಬೋದು. ಸೊ ನಾನು ಅದಕ್ಕೇ ಇದನ್ನು ತುಂಬಾ ಇಷ್ಟಪಟ್ಟು ನನಗೆ ಬೇಕೇ ಬೇಕು ಅಂದೆ. ಮತ್ತು ಸೈಡ್ ಡಿಸೈನ್ಸ್ ಬೇಕಾ ಅಂತ ಹೇಳಿದ್ರು, ನಾನು ಬೇಕು ಅಂದೆ. ಆಮೇಲೆ ನಮ್ಮಮ್ಮ ಮರ ವೇಸ್ಟ್ ಮಾಡಬೇಡಮ್ಮ, ಏನಕ್ಕೆ ಎರಡೂ ಒಂದೇ ಥರ ಆಗಿಬಿಡತ್ತೆ, ಡಿಫ್ರೆಂಟ್ ಇರಲಿ, ಅದು ಇದೇನಿರುತ್ತೆ ಈ ವುಡ್ ಇದೆ ಅಲ್ಲ, ಈ ಚಟ್ಟ ಅಂತ ಹೇಳ್ತಾರೆ ಇದಕ್ಕೆ, ಇದು ಹಾಗೆ ಇರಲಿ ಅಂತ ಅಪ್ಪ ಹೇಳಿದ್ರು, ಅಮ್ಮನೂ ಹೇಳಿದ್ರು. ಮತ್ತು ಯಾವುದಕ್ಕೂ ಇರಲಿ ಅಂತ ಜಸ್ಟ್ ಡಿಸೈನ್ ಹಾಕಿದ್ರು. ನಾನೇನು ಮಾಡಿದೆ ಅಂದರೆ ಮರ ವೇಸ್ಟ್ ಮಾಡೋದು ಬೇಡ ಅಂತ ಹಾಗೇ ಮಾಡಿಸ್ಕೊಂಡೆ ನಾನು. ಇದು ಟೋಟಲಾಗಿ ಪೂರ್ತಿಯಾಗಿ ಒಂದು ಒಳ್ಳೆ ಡಿಸೈನಾಗಿ ನಮ್ಮಪ್ಪನ ಕೈಯಿಂದ ಮೇಕಾಗಿದೆ. ನನಗೆ ತುಂಬ ತುಂಬಾ ಇಷ್ಟ. ನಮ್ಮಪ್ಪ ಮಾಡುವಂತಹ ಎಲ್ಲ ವರ್ಕು ಅಷ್ಟೇ ಒರಿಜಿನಾಲಿಟಿ ಇರುತ್ತೆ. ಮತ್ತು ಬಂದು ಜಾಸ್ತಿ ಡಿಸೈನ್ಸ್ ಫ್ಯಾಷನ್ ಇರಲ್ಲ. ಈಗ ಫ್ಯಾನ್ಸಿಯಾಗೆಲ್ಲ ಬರುತ್ತಲ್ಲ, ಜಸ್ಟ್ ತಂದು ಒಂದು ವರ್ಷಕ್ಕೆ ಮೂಲೆಗೆ ಹಾಕೋ ಥರ ಹಂಗಿರಲ್ಲ. ಈ ಮರಗಳು ಬಂದು ಎಷ್ಟು ವರ್ಷ ನನ್ನ ಮೊಮ್ಮಕ್ಕಳು ಕೂಡ ಇದನ್ನು ಯೂಸ್ ಮಾಡೋ ಅಷ್ಟು ಮಟ್ಟಿಗೆ ಗಟ್ಟಿ ಇರುತ್ತೆ. ಸೊ ಅದನ್ನು ಹೇಳ್ತಿದ್ದೀನಿ ಈ ವಿಡಿಯೋದಲ್ಲಿ, ಯಾಕಂದರೆ ಅಷ್ಟರ ಮಟ್ಟಿಗೆ ಲೈಫು. ಇದು ಫ್ರೇಮ್ ಆದಮೇಲೆ ನೆಕ್ಸ್ಟ್ ಹಿಡ್ದಂತಹ ವಿಡಿಯೋ ಇದು. ನೋಡಿ, ಫ್ರೇಮ್ ಆಗೋಯ್ತು. ನಾನು ಡಿಸೈನ್ಸ್ ಯಾವುದು ಬೇಡ ಅಂದ್ಬಿಟ್ಟೆ, ಕಾಲತ್ರ ಮತ್ತು ಈ ಸೈಡಲ್ಲಿ ಏನೂ ಬೇಡ, ಜಸ್ಟ್ ನನಗೆ ಈ ಕಾಲ್ಗಳು ಇರುವಂತಹ ಡಿಸೈನ್ಸೇ ಸಾಕು, ಸೈಡ್ ಡಿಸೈನ್ಸ್ ಏನೂ ಬೇಡ. ಅಂದರೆ ಇದು 8 ಚಟ್ಟ ಇದೆ ಅಲ್ಲ, ಇದ್ರಲ್ಲಿ ನಂಗೆ ಡಿಸೈನ್ಸ್ ಬೇಡ ಅಂತ ಹೇಳ್ಬಿಟ್ಟೆ. ಕೊನೆಗೆ ಇದ್ರ ಮೇಲೆ ಹಾಕುವಂಥ ಶೀಟ್ ಕೂಡ ನಾನೇ ವಿಡಿಯೋ ಕಾಲಲ್ಲಿ ಸೆಲೆಕ್ಟ್ ಮಾಡಿದೆ. ಯಾಕಂದರೆ ನಾರ್ಮಲ್ ಸಾಫ್ಟಾಗಿರುವಂತಹ ವುಡ್ ಡಿಸೈನಲ್ಲೇ ಹಾಕ್ಸಿದ್ದಿದ್ದು ಮೊದಲಿದ್ದ ಟೀಪಾಯಿ. ನನಗೆ ಬೇಡ, ನನಗೆ ಡಿಸೈನ್ ಆಗಿರಬೇಕು, ನನಗೆ ನಮ್ಮ ಮನೇಲಿದೆ ಅಲ್ಲ ಶೋಕೇಶು, ಸೊ ಆ ಶೋಕೇಶ್ಗೆ ಹಾಕ್ಸಿರೋ ಥರನೇ ಇರಬೇಕು ಅಂತ ಹೇಳಿದೆ. ನೋಡಿ, ಇಲ್ಲಿ ಪೇಂಟ್ ಮಾಡಿದ್ದಾರೆ 2 ಕೋಟು, ಇಲ್ಲೂ ಪೇಂಟ್ ಮಾಡಿದ್ದಾರೆ, ಒಳಗಡೆನೂ ಪಾಲಿಷ್ ಹಾಕಿದ್ದಾರೆ. ಇದು 1 ಕೋಟ್ ಪಾಲಿಷ್ ಆಗಿತ್ತು, ನೆಕ್ಸ್ಟ್ ಇನ್ನೂ ಹಾಕ್ತೀನಿ ಅಂತ ಹೇಳಿದರು. ನೋಡಿ, ಇದನ್ನು ಬಂದು ನಾನು ಸೆಲೆಕ್ಟ್ ಮಾಡಿದ್ದು ಶೀಟು. ಇದ್ರ ಮೇಲೆ ಒಂದು ಲೇಯರ್ ಪೇಪರ್ ಇದೆ, ಅದನ್ನು ತೆಗಿಬೇಕು. ಸೊ ಈಗ ಏನು ಮಾಡಿದ್ದಾರೆ ಅಂದರೆ ಮೆರೀನಾ ಫೆವಿಕಲ್ ಮೆರೀನಾ ಅಂತ ಬರುತ್ತೆ, ಅದು ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಅದನ್ನು ಹಾಕಿಬಿಟ್ಟು ಇದನ್ನು ಅಂಟಿಸಿದ್ದಾರೆ.
ಸೊ ಜಾಸ್ತಿ ತುಂಬ ಅಕ್ಕರೆಯಿಂದ ಮನೆಗೆ ಅಂತ ಮಾಡಿರೋದು. ಸೊ ನನಗೆ ಅಂತ ತುಂಬ ಕೇರ್ಫುಲ್ಲಾಗಿ ನೋಡಿ, ಇದು ಓಪನ್ ಮಾಡಿದ್ಮೇಲೆ ಪೇಪರು ಈ ರೀತಿ ಶೈನಿಂಗ್ ಬರುತ್ತೆ. 6 ಇದರಲ್ಲಿ ಶೇಡ್ 6 ಶೇಡ್ಸ್ ಇದ್ದಾವೆ. ನನಗೆ ತುಂಬ ಇಷ್ಟ ಆಯಿತು ಶೀಟು. ಒಂಚೂರು ಬ್ರೌನ್ ಶೇಡ್ ಇದ್ದಿದ್ರೆ ಚೆನ್ನಾಗಿರೋದೇನೋ ಅನ್ನಿಸ್ತು, ಬಟ್ it's okay, ಚೆನ್ನಾಗಿತ್ತು. ಭಾನುವಾರ ತಂದುಬಿಟ್ವಿ ಮನೆಗೆ. ನೋಡಿ ಯಾವ ಥರ ಇದೆ ಫಿನಿಶಿಂಗ್, ವೆಯ್ಟಾಗಿ ಸಖತ್ ತೂಕವಾಗಿ. ಆ ಸೈಡೆಲ್ಲ ಒಂದು ಒಳ್ಳೆ ಕಾಲ್ಗಳಿಗೆಲ್ಲ ಒಂದೊಳ್ಳೆ ಪಾಲಿಷ್ ಹಾಕಿ ಪೇಂಟ್, ಯಾರೂ ಪೇಂಟ್ ಮಾಡಲ್ಲ ಸಾಮಾನ್ಯವಾಗಿ, ಇನ್ನರ್ ಫೇಸಲ್ಲಿ ಜಾಸ್ತಿ ಯಾರೂ ಪೇಂಟ್ ಮಾಡಲ್ಲ, ಬಟ್ ಅಪ್ಪ ಮಾಡಿದ್ದಾರೆ. ಮತ್ತು ಈ ಸೈಡೆಲ್ಲ ಸ್ವಲ್ಪ ಚೂಪಾಗಿತ್ತು, ಅದನ್ನೆಲ್ಲ ರೌಂಡ್ ಮಾಡಿದ್ದಾರೆ. ಕಾಲ್ಗಳಂತೂ ನಾನಂತೂ ಈ ಕಾಲ್ಗೆ ತುಂಬಾ ಇಷ್ಟ ಆಗೋಯ್ತು ನನಗೆ. ನಾನು ಅದಕ್ಕೆ ಬಿಡಲಿಲ್ಲ, ತೊಗೊಂಡು ಬಂದುಬಿಟ್ಟೆ ಮನೆಗೇ. ನೋಡಿ ಡೌನ್ ಸೈಡ್ ಫುಲ್ಲು ಕೆಳಭಾಗದಲ್ಲೂ ಕೂಡ ಪೇಂಟ್ ಮಾಡಿದ್ದಾರೆ. ಒಂದೊಳ್ಳೆ ಫಿನಿಶಿಂಗ್. ಇದ್ರ ಮೇಲೆ ಪೇಪರೆಲ್ಲ ತೆಗೆದ ಮೇಲೆ ನೋಡಿ ಯಾವ ಥರ ಫಿನಿಶಿಂಗ್ ಇದೆ ಅಂತ. ಲೈಟ್ ಬೆಳಕಿಗೆ ಮತ್ತು ಸೂರ್ಯನ ಬೆಳಕು ಕೂಡ ಒಂದೊಳ್ಳೆ ಶೇಡ್ ಹೊಡೆಯುತ್ತೆ ಇದು. ಸೊ ನಾನು ಸೆಲೆಕ್ಟ್ ಮಾಡಿದ್ದು ತಪ್ಪಾಗಲಿಲ್ಲ, ತುಂಬಾ ಇಷ್ಟ ಆಯಿತು. ಜಸ್ಟ್ ವಿಡಿಯೋ ಕಾಲಲ್ಲಿ ನೋಡಿ ಸೆಲೆಕ್ಟ್ ಮಾಡಿದ್ದೇನೆ. ಜಸ್ಟ್ ಎದುರುಗಡೆ ಹೋಗಿದ್ರೆ ಇನ್ನೂ ಚೆನ್ನಾಗಿರೋದು ಮಾಡ್ಬೋದಿತ್ತು, ಬಟ್ ನನಗೆ ಹೋಗೋಕ್ಕಾಗಲಿಲ್ಲ. ವಿಡಿಯೋ ಕಾಲಲ್ಲೇ ಜಸ್ಟ್ ನಾನು ಸೆಲೆಕ್ಟ್ ಮಾಡಿಬಿಟ್ಟೆ. ನೋಡಿದ್ರಲ್ಲ, ಒಳಗಡೆ ಕೂಡ ಪಾಲಿಷ್ ಚಟ್ಟಕ್ಕೆ ಹಾಕಿದ್ದಾರೆ, ಮತ್ತು ಪೇಂಟ್ ಬಂದು ಶೀಟ್ಗೆ ಹಾಕಿದ್ದಾರೆ. ಮೇಲೆ ಹಾಕಿದಾರಲ್ಲ ಪ್ಲೈವುಡು, ಅದಕ್ಕೆ ಹಾಕಿರುವಂಥದ್ದು ಪೇಂಟು. ಸೊ ಈ ವರ್ಕು ಆಗೋದಕ್ಕೆ ಹತ್ತತ್ರ ಒಂದು 10-12 ದಿವಸ ಹಿಡಿಸ್ತು. ಅಪ್ಪ ನಿಧಾನವಾಗಿ ಒಂದೊಂದು ದಿವಸನೂ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡು ಬಂದಂತಹ ಒಂದಿದು. ಈ ಡಿಸೈನ್ ನೋಡಿ ಕಾಲಲ್ಲಿ ಎಂಥ ಡಿಸೈನ್ ಇದು. ಈ ಡಿಸೈನ್ ಎಲ್ಲ ಹೋಗಬಾರ್ದು. ಅಪ್ಪ ಬಂದು ಡೂಪ್ಲಿಕೇಟ್ ಪಾಲಿಷ್ ಹಾಕ್ಲಮ್ಮ ಒಂಚೂರು ಅಂದರು. ನನಗೆ ಬೇಡ, ಈಗೇನಿದೆಯೋ ಅದೇ ಇರಲಿ, ಅದರಲ್ಲಿ ಏನು ಡಿಸೈನ್ ಇದೆಯೋ ನನಗದು ಫುಲ್ಲಾಗೆ ಟ್ರಾನ್ಸ್ಪರೆಂಟಾಗಿರಬೇಕು ಅಂತ ಹೇಳಿ ನಾನು ಇದನ್ನು ಫಿಕ್ಸ್ ಮಾಡಿದ್ದು. ಸೊ ಅದಕ್ಕೆ ಮನೆಗೆ ಅಪ್ಪ ಏನಾದರೂ ಮಾಡಿಕೊಟ್ರೆ ಅದನ್ನು ತುಂಬ ಹುಷಾರಾಗಿ ಕ್ಲೀನಾಗಿ ಒರೆಸ್ಕೊಂಡು ಅದನ್ನು ಮೇಂಟೈನ್ ಮಾಡ್ತೀನಿ ನಾನು. ನನಗೆ ಯಾಕಂದರೆ ನಾವೇನೇ ದುಡ್ಡು ಕೊಟ್ಟು ಮಾಡಿಸಿದ್ರು ಕೂಡ ನಮಗೊಂಥರ ಅದು ಅಪ್ಪ ಮಾಡಿಕೊಟ್ಟಿರೋದು ಅನ್ನೋದು ಒಂದು ಸ್ಪೆಷಲ್. ಯಾಕಂದರೆ ನಾವು ಹೊರಗಡೆ ಎಲ್ಲೋದ್ರೂ ಇಂಥ ಒರ್ಜಿನಲ್ ಕೆಲಸ ಸಿಗುತ್ತಾ ಅನ್ನೋದು ಮೇ ಬಿ ಪರ್ಸೆಂಟೇಜ್ ಕಮ್ಮಿನೇ. ನೋಡಿದ್ದೀನಿ ಸುಮಾರು ಅಂಗಡಿಗಳಲ್ಲಿ, ಬಟ್ ತುಂಬ ಡ್ಯೂಪ್ಲಿಕೇಟ್ ವರ್ಕ್ ಇರುತ್ತೆ. ಬಟ್ ಅಪ್ಪ ಮಾಡಿಕೊಟ್ರು, ತುಂಬ ಖುಷಿ ಆಯಿತು. ಒಂದು ಮನೆಗೆ 2 ಟೀಪಾಯಿನ ಓವರ್ ಆಯಿತು ಅಂತ ನೀವು ಅನ್ಕೋಬೋದು. ಬಟ್ ಜಾಗ ಇದ್ದರೆ ನಾನು ಇನ್ನೂ ರೂಮ್ಗೆ ಮತ್ತು ಮಕ್ಳಿಗೆ ಸ್ಟಡಿ ಟೇಬಲ್ ಆಗಿ ಇನ್ನೂ ಟೇಬಲ್ಸ್ ಮಾಡಿಸ್ಕೊತೀನಿ. ಯಾಕಂದರೆ ಅಂಥ ಒರ್ಜಿನಲ್ ಕೆಲಸ ನಮ್ಮ ಅಪ್ಪನ ಕೈಯಿಂದ ಕಾಲು ಕಾಲಕ್ಕೂ ನನ್ನ ಮನೇಲಿರುತ್ತಲ್ಲ, ಸೊ ಅದಕ್ಕೋಸ್ಕರ. ಸೊ ಸೋಕೇಶ್ ಕೂಡ ಅಪ್ಪನೇ ಮಾಡಿದ್ದು, ಒಂದು ಒಳ್ಳೆ ಕಾರ್ಪೆಂಟ್ರು ಇದು ಎಲ್ಲರೂ ಹೇಳ್ತಾರೆ. ಎಲ್ಲ ಕೆಲಸ ಆಯಿತು. ಮೇಯ್ನಾಗಿ ಮನೆ ಕ್ಲೀನ್ ಆಗಿದ ತಕ್ಷಣ ಬಟ್ಟೆ ಒಗೆಯೋದು. ಸೊ ಕರೆಂಟ್ ಇರಲಿಲ್ಲ, ವೆಯ್ಟ್ ಮಾಡೋದು ಬೇಡ ಅಂತ ಕೈಯಲ್ಲೇ ವಾಶ್ ಮಾಡಿಬಿಟ್ಟು, ನಾನು ಯಾವಾಗಲೂ ಹ್ಯಾಂಡ್ ವಾಶೇ ಮಾಡೋದು, ವಾಷಿಂಗ್ ಮಿಷಿನ್ ಜಸ್ಟ್ ಡ್ರೈಗೆ ಯೂಸ್ ಮಾಡ್ತೀನಿ.
ಕೈಯಲ್ಲೇ ಮತ್ತೆ ಹಿಂಡ್ಬಿಟ್ಟೆ ಹಾಕ್ತಾಯಿದ್ದೀನಿ. ಬಿಸಿಲು ಚೆನ್ನಾಗಿದೆ, ಇನ್ನೇನೊಂದು 4-5 ಅವರ್ ಒಳಗಡೆ ಸೂಪರಾಗಿ ಒಣಗಿಬಿಡುತ್ತೆ ಅಂತ ಎಲ್ಲ ಹಾಕ್ತಿದ್ದೀನಿ. ಏನಂತಂದರೆ ಒಂದೊಳ್ಳೆ ದಿನ, ಒಂದೊಳ್ಳೆ ಬೇಗ ಕೆಲಸಗಳು ಮುಗಿಬೇಕು, ನಮ್ಮ ಕೆಲಸ ಪ್ರೊಡಕ್ಟಿವಾಗಿ ಅವತ್ತಿನ ಡೇ ಸಾಗಬೇಕು, ಏನೋ ಒಂದು ನಾಲ್ಕು ಸಂಪಾದನೆ ಮಾಡಬೇಕು, ಇದೇ ಅಲ್ವಾ ಆವತ್ತಿನ ದಿನದ್ದೊಂದು ಏಮಾಗಿರುತ್ತೆ ನಮಗೆ. ಒಂದೊಳ್ಳೆ ಸಮಾಧಾನ, ಒಂದೊಳ್ಳೆ ಹೆಲ್ದಿ ಫುಡ್ಡು, ಇದಕ್ಕಿಂತ ಬೇರೆ ಏನಿದೆ? ಸೊ ನಾನು ನನ್ನ ವೀಡಿಯೋ ಮುಖಾಂತರ ಒಂದು 4 ಒಳ್ಳೆ ಮಾತು ಹೇಳ್ತೀನಿ, ನನಗಷ್ಟು ಸಾಕು. ಯೂಸ್ಫುಲ್ ಅಂತ ಅನಿಸಿದ್ರೆ ದಯವಿಟ್ಟು ನೋಡಿ. ಯೂಸ್ಫುಲ್ ಇಲ್ಲ ಇವ್ರ ವಿಡಿಯೋ, ಎಂಟರ್ಟೈನ್ಮೆಂಟೇ ಮುಖ್ಯ, ನೆಗೆಟಿವ್ ವಿಷಯನೇ ಮುಖ್ಯ, ಯಾರ್ಯಾರ್ದೋ ಯಾವ್ದ್ಯಾವ್ದೋ ವಿಷಯಗಳೇ ನಮಗೆ ಮುಖ್ಯ, ನಮಗೆ ಬೇಡದೇ ಇರೋ ವಿಷಯ ಅಂದರೆ ಇವು ಯಾವುದೋ ಒಂದು ವಿಡಿಯೋ ನೋಡ್ತೀರಾ, ಅದ್ರಲ್ಲಿ ಏನೂ ಸಿಗಲ್ಲ ನಿಮಗೆ, ಯೂಸ್ಫುಲ್ ಅಂತ ಏನೂ ಸಿಗಲ್ಲ, ಜಸ್ಟ್ ಎಂಟರ್ಟೈನ್ಮೆಂಟಾಗಿ ಬರ್ತೀರಾ. ಬಟ್ ನನ್ನ ವಿಡಿಯೋ ನೋಡಿದ್ರೆ ಅಷ್ಟು ಬೋರ್ ಆಗುತ್ತೆ ಅಂತ ಹೇಳೋವಾಗ ಎಲ್ಲೋ ಒಂದು ಕಡೆ ಡೌನ್ ಫೀಲ್ ಆಗೇ ಆಗುತ್ತೆ. ಯಾಕಂದರೆ ಯಾರಿಗೂ ದೇವರು ಹೃದಯವನ್ನು ಕಲ್ಲಿಂದ ಮಾಡಿಲ್ಲ, ಮನಸ್ಸನ್ನು ಕಲ್ಲಿಂದ ದೇವ್ರು ಕೊಟ್ಟಿಲ್ಲ ಅಲ್ವಾ, ಎಲ್ಲ ಸಾಫ್ಟಾಗೇ ಇರೋದು. ಸೊ ಏನೇ ಸ್ಟ್ರಾಂಗ್ ಅಂದರೂ ಕೂಡ ಕೆಲವು ಟೈಮಲ್ಲಿ ಕುಗ್ಗುವಂಥ ಸಮಯಗಳು ಎಲ್ಲರಿಗೂ ಇರುತ್ತೆ. ದಯವಿಟ್ಟು ಆ ರೀತಿ ಕಮೆಂಟ್ ಮಾಡಬೇಡಿ. ನೀವು ಆ ಥರ ಕಮೆಂಟ್ ಮಾಡಿದ್ರೆ ಅದು ನಿಮ್ಮ ತನ ತೋರಿಸುತ್ತೆ ಅಷ್ಟೇ. ಯೂಸ್ಫುಲ್ ಅನಿಸಿದ್ರೆ ನೋಡಿ, ಇಲ್ಲಾಂದರೆ ಬೇರೆ ಯಾವುದೋ ಒಂದೊಳ್ಳೆ ವೀಡಿಯೋ ನೋಡಿಬಿಟ್ಟು ನಿಮ್ಮ ಡೇನ ಎಂಜಾಯ್ ಮಾಡಿ. ಹಾಗೆ ಮನೆಯವ್ರ ಕೋಳಿಗಳನ್ನ ತಂದಿದ್ದರು, ನಾಟಿ ಕೋಳಿಗಳು ಸಿಕ್ಕಿದ್ರೆ ತಂದು ಕಟ್ಕೊಳ್ತೀವಿ. ಕೋಳಿಗೆ ನೀರು ಮತ್ತು ಊಟ ಹಾಕೋದೇ ದಿನ ಕೆಲಸ ನನಗೆ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ನಿಮ್ಗೆ ಏನು ಅನ್ನಿಸ್ತು? ಏನಾದರೂ ಹರ್ಟ್ ಆಗಿದರೆ ದಯವಿಟ್ಟು ಕ್ಷಮಿಸಿ. ಯೂಸ್ಫುಲ್ ಅಂತ ಅನಿಸಿದ್ರೆ ವಿಡಿಯೋ ನೋಡಿ. Okay, take care, bye.